ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಚಾನೆಲ್ನ ಮುಖಾಂತರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಿರುವಂತಹ ವಿಷಯ ಏನು ಅಂತ ಹೇಳಿದರೆ, ಇವತ್ತು ದಾಂಪತ್ಯ ಜೀವನ ಅನ್ನತಕ್ಕಂತಹದ್ದು ಆಧುನಿಕ ಬದುಕಿನಲ್ಲಿ ದಾಂಪತ್ಯ ಜೀವನ ಎಷ್ಟೊಂದು ಹೊಂದಾಣಿಕೆ ಇಲ್ಲದಂತೆ ಎಷ್ಟೋ ಜೀವನಗಳು, ಎಷ್ಟೋ ದಾಂಪತ್ಯ ಜೀವನಗಳು, ಎಷ್ಟು ಕೌಟುಂಬಿಕ ಜೀವನಗಳು ಹಾಳಾಗ್ತಾ ಹೋಗ್ತಾ ಇದ್ದಾವೆ ಅನ್ನತಕ್ಕಂತಹದ್ದು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಜ್ಯೋತಿಷ್ಯಾತ್ಮಕ ಹಿನ್ನೆಲೆಯಿಂದ ಜ್ಯೋತಿಷ್ಯಾತ್ಮಕ ಪರಿಹಾರ ಇದಕ್ಕೆ ಏನು ಅನ್ನತಕ್ಕಂತಹದ್ದನ್ನು ಇವತ್ತು ನಾನು ದಾಂಪತ್ಯ ಜೀವನದ ಒಂದು ಸಾಮರಸ್ಯಕ್ಕೆ, ಗಂಡ ಹೆಂಡತಿಯಾಗಿರ್ತೀರಿ, ಯಾವುದೋ ಒಂದು ಪ್ರಾಬ್ಲಮ್, ಯಾವುದೋ ಒಂದು ಸಮಸ್ಯೆ, ಯಾವುದೋ ಒಂದು ಹೊಂದಾಣಿಕೆಯಾಗದಿರ್ತಕ್ಕಂತಹ ಒಂದು ವಿಷಯಗಳನ್ನು ತೆಗೆದುಕೊಂಡು ಸಣ್ಣ ಸಣ್ಣ ವಿಷಯಗಳಿಗೆ ದಾಂಪತ್ಯ ಜೀವನ ಮುರಿದು ಬೀಳ್ತಾ ಇದೆ. ಹಾಗಾಗಿ ಈ ಒಂದು ದಾಂಪತ್ಯ ಜೀವನದ ವಿಚಾರದಿಂದಾಗಿ ಸರಿಯಾದಂತಹ ಒಂದು ಹೊಂದಾಣಿಕೆಯನ್ನು ತರಲಿಕ್ಕೆ ಜ್ಯೋತಿಷ್ಯ ಯಾವ ರೀತಿ ನಿಮಗೆ ಒಂದು ಸಹಾಯವನ್ನು ಮಾಡಬಲ್ಲದು ಅನ್ನತಕ್ಕಂತಹದ್ದೇ ಈ ಒಂದು ಇವತ್ತಿನ ಒಂದು ವಿಡಿಯೋದ ಒಂದು ಮುಖ್ಯ ಕೇಂದ್ರ ಬಿಂದು ಆಗಿದೆ. ನಾನು ಹೇಳಲಿಕ್ಕೆ ಹೊರಟಿರುವಂತಹ ವಿಷಯ, ಜ್ಯೋತಿಷ್ಯದಲ್ಲಿ ಇದಕ್ಕೇನು ಪರಿಹಾರ ಇದೆ ಅಂತ ಹೇಳಿದರೆ, ಈಗ ವನಸ್ಪತಿಗಳು ಅಂತ ಹೇಳ್ತೇವೆ, ಗಿಡಮೂಲಿಕೆಗಳು, ವನಸ್ಪತಿಗಳಿಂದ ದಾಂಪತ್ಯ ಜೀವನದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಧರ್ಮದೃಷ್ಟಿಯಿಂದ ವಶೀಕರಣವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಕ್ಕಂತಹ ಒಂದು ಈ ಒಂದು ವಿಚಾರಕ್ಕೆ ಸಹಾಯ ಮಾಡ್ತಕ್ಕಂತಹ ಒಂದು ಗಿಡ, ಒಂದು ವನಸ್ಪತಿ, ಒಂದು ದಿವ್ಯ ಔಷಧಿ ಯಾವುದು? ದಿವ್ಯ ಔಷಧಿ ಅಂತಲೇ ಕರಿಬಹುದು. ಯಾಕೆಂದರೆ ಈ ಒಂದು ಔಷಧಿಗಳು, ವನಸ್ಪತಿಗಳು, ಗಿಡಮೂಲಿಕೆಗಳು ಮಾನವನಿಗೆ ಆ ದೈವತ್ವದಿಂದನೇ ಬಂದಂತಹ ಒಂದು ದೈವದತ್ತ ವರ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಒಂದು ದಿವ್ಯ ಮೂಲಿಕೆ, ಆ ಒಂದು ಗಿಡಮೂಲಿಕೆ ಯಾವುದು ಅಂತ ಹೇಳಿದರೆ, ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ನೀವು ನೋಡ್ತಕ್ಕಂತಹದ್ದು ಒಳಮುಚುಕ ಅನ್ನತಕ್ಕಂತಹ ಒಂದು ಸಸ್ಯ. ಆ ಒಳಮುಚುಕ ಅನ್ನತಕ್ಕಂತಹದ್ದು ಮನೆಯ ಗುಟ್ಟನ್ನು ಒಳಗಡೆಯೇ ಮುಚ್ಚಿ ಇಡ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತದೆ ಅಂತ ಹೇಳಿದರೆ ಉತ್ಪ್ರೇಕ್ಷೆ ಆಗಲಿಕ್ಕಿಲ್ಲ ವೀಕ್ಷಕರೇ. ಹಾಗಾಗಿ ದಾಂಪತ್ಯದಲ್ಲಿ ಗಂಡನೇ ಆಗಲಿ ಹೆಂಡತಿಯೇ ಆಗಲಿ, ಗಂಡ ಹೆಂಡತಿಗೆ ಇರುಸು ಮುರುಸು ಉಂಟಾಗಿರ್ತದೆ, ಹೆಂಡತಿ ಗಂಡನಿಗೆ ಇರುಸು ಮುರುಸುಗಳನ್ನು ಉಂಟು ಮಾಡಿಕೊಂಡು ದೂರ ದೂರ ಆಗಿರ್ತಾರೆ. ಇವರಿಬ್ಬರನ್ನ ಒಂದು ಮಾಡುವುದು ಹೇಗೆ? ಕೆಲವೊಂದು ಸ್ತ್ರೀಯರು ತನ್ನ ಬಂಧು ಬಳಗದ ಹೇಳಿಕೆ ಮಾತುಗಳಿಂದ ದೂರ ಆಗಿರ್ತಾರೆ. ಕೆಲವೊಂದು ಪುರುಷರು ತನ್ನವರ ಕಡೆಯಿಂದ ಹೇಳಿಕೆ ಮಾತುಗಳನ್ನು ಕೇಳಿಕೊಂಡು, ಚಾಡಿ ಮಾತುಗಳನ್ನು ಕೇಳಿಕೊಂಡು ತಮ್ಮ ಸಂಸಾರ ಅನ್ನುವಂತಹ ನೌಕೆಯನ್ನು ಅನುಮಾನದ ದೃಷ್ಟಿಯಿಂದ ಕೇಡು ಮಾಡಿಕೊಂಡು ದಾಂಪತ್ಯ ಜೀವನವನ್ನು ನಾಶ ಮಾಡಿಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ನಾವು ಮಾಡಲಿಕ್ಕೆ ಹೊರಟಿರ್ತಕ್ಕಂತಹ ವಿಷಯ ಏನು ಅಂತ ಹೇಳಿದರೆ, ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂತಹ ವಿಷಯ ಏನಂತ ಹೇಳಿದರೆ, ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಹೊಂದಾಣಿಕೆಯನ್ನು ಉಂಟು ಮಾಡಲಿಕ್ಕೆ ಸ್ತ್ರೀ ಮತ್ತು ಪುರುಷ ಅಂದರೆ ಗಂಡ ಮತ್ತು ಹೆಂಡತಿ ಇವರಿಬ್ಬರನ್ನು ಪರಸ್ಪರ ವಶೀಕರಣವನ್ನು ಮಾಡ್ತಕ್ಕಂತಹ ಒಂದು ಉಪಾಯ ಏನು ಅಂತ ಹೇಳಿದರೆ, ಹೊರಮುಚ್ಚುಕ ಅಂತ ಎಲ್ಲ ಕಡೆ ಸಿಗುತ್ತೆ. ಇದನ್ನು ಮುಟ್ಟಿದರೆ ಮುನಿ ಅಂತ ಹೇಳುವಂತಹ ಒಂದು ವಿಚಾರ ಇದೆ. ಸರ್ವೇ ಸಾಮಾನ್ಯವಾಗಿ ಮುಟ್ಟಿದರೆ ಮುನಿ ಅನ್ನತಕ್ಕಂತಹ ಗಿಡ, ಆ ಮುಟ್ಟಿದರೆ ಮುನಿ ಅನ್ನತಕ್ಕಂತಹ ಒಂದು ಸಸ್ಯ ಎಲ್ಲಿ ಬೇಕಲ್ಲಾದರೂ ಸಿಗುತ್ತೆ. ಆದರೆ ಇನ್ನೊಂದು ಗಿಡ ಇದೆ, ಅದಕ್ಕೆ ಹೊರಮುಚ್ಕ ಅಂತ ಹೇಳ್ತೇವೆ. ಅಂದರೆ ಮುಟ್ಟಿದ ಕೂಡಲೇ ಅರಳಿಕೊಳ್ಳುತ್ತೆ ಅದು. ಇದು ಮುಟ್ಟಿದ ಕೂಡಲೇ ಮುಚ್ಚಿಕೊಂಡ್ರೆ ಆ ಒಂದು ಗಿಡಮೂಲಿಕೆ ಏನಿರುತ್ತೆ, ಆ ಒಂದು ವನಸ್ಪತಿ ಏನಿದೆ ಅದು ಮುಟ್ಟಿದ ಕೂಡಲೇ ಅರಳುವಂತಹ ಒಂದು ಗಿಡ. ಈ ಎರಡೂ ಗಿಡಗಳನ್ನು ಮುಟ್ಟಿದ ಕೂಡಲೇ ಮುನಿಯುವಂತಹದು ಅಂದರೆ ಮುಟ್ಟಿದರೆ ಮುನಿ ಸಸ್ಯ, ಅದನ್ನು ಸರ್ವೇ ಸಾಮಾನ್ಯವಾಗಿ ಒಳಮುಚ್ಕ ಅಂತೀವಿ. ಮುಟ್ಟಿದರೆ ಅರಳುಕೊಳ್ಳುವಂತಹ ಗಿಡ, ಅದನ್ನು ಸರ್ವೇ ಸಾಮಾನ್ಯವಾಗಿ ಹೊರಮುಚ್ಕ ಅಂತ ಕರಿತೀವಿ. ಒಳಮುಚ್ಕ ಅನ್ನತಕ್ಕಂತಹ ಒಂದು ಗಿಡ ಎಲ್ಲಿ ಬೇಕಲ್ಲಿ ಸಿಗುತ್ತೆ, ಹೊರಮುಚ್ಕ ಅನ್ನತಕ್ಕಂತಹ ಗಿಡ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಈ ಎರಡೂ ಗಿಡಗಳನ್ನು ಭಾನುವಾರ ಅಮಾವಾಸ್ಯೆಯ ದಿವಸದಂದು ತೆಗೆದುಕೊಂಡು ಬಂದು ಇಬ್ಬರ ಹೆಸರಿನ ಮೇಲೆ ಸರಿಯಾದಂತಹ ಒಂದು ತಂತ್ರಾಂಶ ಪೂಜೆಗಳನ್ನು, ಉಪಕ್ರಮಗಳನ್ನು ಮಾಡಿ ಇಬ್ಬರಿಗೂ ಹೊಂದಾಣಿಕೆ ಮಾಡುವಲ್ಲಿ ಈ ಸಸ್ಯಗಳು ಬಹಳಷ್ಟು ಉಪಯುಕ್ತ ಹಾಗೂ ಉಪಯೋಗಕ್ಕೆ ಬರ್ತಕ್ಕಂತಹ ವಿಚಾರಗಳಾಗಿದೆ ಅಂತ ಹೇಳ್ತಾ, ಈ ಒಂದು ದಾಂಪತ್ಯ ಜೀವನದ ಒಂದು ಸರಿಯಾದಂತಹ ಒಂದು ಸಾಮರಸ್ಯವನ್ನು ಉಂಟು ಮಾಡಲಿಕ್ಕೆ, ಗಂಡ ಹೆಂಡತಿಯನ್ನು ಅಗಲಿರುವಂತಹ ಗಂಡ ಹೆಂಡತಿಯನ್ನು ಒಂದು ಮಾಡಲಿಕ್ಕೆ ಏನು ಮಾಡಬೇಕು ಗುರುಗಳೇ ಅಂತ ಹೇಳಿ ಈ ಒಂದು ವಿಚಾರವಾಗಿ ಹೆಚ್ಚಿನ ಒಂದು ಮಾಹಿತಿಯನ್ನು ನಿಮಗೆ ಪಡ್ಕೊಳ್ಬೇಕು ಅನ್ನೋದಾದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಈ ಒಂದು ನಂಬರ್ಗೆ ಫೋನ್ ಮಾಡಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಈ ವಾಹಿನಿ ಅಂದರೆ ಇದು ನಿಮ್ಮ ವಾಹಿನಿ, ಈ ಒಂದು ದೈವತ್ವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮುಖಾಂತರ ಇನ್ನೂ ಬರ್ತಕ್ಕಂಥ ಹೆಚ್ಚು ಹೆಚ್ಚು ಜ್ಯೋತಿಷ್ಯಾತ್ಮಕ ಪರಿಹಾರಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಸಹಿತ ನಮ್ಮ ಒಂದು ದೂರವಾಣಿಯನ್ನು ಸಂಪರ್ಕಿಸಿ ನಾವು ನಿಮ್ಮ ಒಂದು ಪರಿಹಾರಗಳಿಗೆ ಸದಾ ಸಿದ್ಧರಾಗಿ ಇದನ್ನು ಪರಿಹಾರವನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹರಿ ಓಂ ಶ್ರೀ ಗುರು ನಾರಾಯಣಾಯ ನಮಃ.